ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಜಾ ಬೇಗ ಮತ್ತು ಜೆಡಿಎಸ್ ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಣ ನವೀನ್ ಅವರು ಇವತ್ತು ವಿನ್ ಆಗಿದ್ದಾರೆ ಹದಿನೈದು ಮತಗಳು ನಮ್ದು ಹದಿನೆಂಟು ಮತಗಳು ಅವ್ರದ್ದು ಮುಖಾಂತರವಾಗಿ ವಿನ್ ಆಗಿದ್ದಾರೆ ಇದು ಕಾನೂನಕ್ಕೆ ಒಂದು ಬಹಿರಂಗವಾಗಿರ್ತಕ್ಕಂಥ ಕಾನೂನಕ್ಕೆ ತದ್ವರಿತಾ ಇರ್ತಕ್ಕಂಥ ಎಲೆಕ್ಷನ್ ಇದು ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ನ ಗೆಲ್ಸಿದರೆ ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸಬೇಕು ಅನ್ನೋದ ಕಾನೂನು ರೀತಿಯಲ್ಲಿ ಕಲಿಸ್ಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ ಈಗಾಗ್ಲೇ ಎಲ್ಲಾ ರೀತಿ ಹೋರಾಟ ನಡೆಸಿದೀವಿ ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರು ಭಯ ಒಂದು ವಾತಾವರಣದಲ್ಲಿ ಓದಬೇಕಾಗುತ್ತೆ ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಣ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು ಆ ಶ್ರೀಮತಿ ಸರಣ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಪರನ್ನು ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವ್ರನ್ನ ನಿಲ್ಸಿದ್ರೆ ಒಬ್ಬ ಗೊಲ್ಲ ಜಾತಿಯವ್ರನ್ನ ನಾನು ಕ್ಯಾಂಡಿಡೇಟ್ ಆಗಿ ಮಾಡಿದ್ರೆ ಇವತ್ತು ಶಾಜಾ ಬೇಗಂ ಅವ್ರಿಗೆ ಎಲ್ಪ್ ಮಾಡಿದ್ದಾರೆ ಇವತ್ತು ಲಾಸ್ಟ್ ಡಾಕ್ಟರ್ ಖಾನು ಅಧ್ಯಕ್ಷ ಆಗಿದ್ರು ಆಮೇಲೆ ಶೇಜಾ ಬೇಗಮ್ ನಮ್ಮ ರಿಯಾಜ್ ಆಗಿದ್ರು ಲಾಸ್ಟ್ ರಿಯಾಜ್ ಅವರಾಗಿದ್ರು ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗ ಆಗಿದ್ದಾರೆ ಸೊ ನನ್ನ ಕಡೆ ಪದ್ಮಾನ್ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ ಆ ಕಡೆ ಅವರು ಶಾಜಾ ಬೇಗಂ ಮಾಡಿದ್ದಾರೆ ಇದು ವಿನ್ ಆಗಿದೆ ಖಂಡಿತವಾಗ್ಲೂ ನಾನು ಆದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ ಆದ್ರೆ ಇದು ರಾಜಕೀಯದು ದುರುದ್ದೇಶ ಒಳ್ಳೇದಲ್ಲ ನಾನು ಮುಳಬಾಗಲ್ ತಾಲೂಕಲ್ಲಿ ಗಲಾಟೆ ಆಗ್ಬಾರ್ದು ಗಲಾಟೆಗೆ ಆಗ್ಬಾರ್ದು ಅಂತ ತುಂಬಾ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಾ ಇದ್ದೀನಿ ಆದ್ರೆ ಕಾಂಗ್ರೆಸ್ನ ಕೆಲವ ವರ್ತಕರು ವರ್ತಕರು ಕಾಂಗ್ರೆಸ್ ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಾ ಉಂಟು ಮಾಡ್ಬೇಕಂತ ಟ್ರೈ ಮಾಡ್ತಾವ್ರೆ ಸೊ ಖಂಡಿತವಾಗ್ಲೂ ಮುಂದಿನ ದಿವ್ಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕನ್ನೋದ ಕಾದ್ ನೋಡ್ತೀನಿ